Okay, finally Anjanadri. Jai Shriram. First time, for the first time. Okay. ಹಾಂ, ಕಾಣಿಸ್ತಾನೆ ಇಲ್ಲ. ಜೈ ಶ್ರೀರಾಮ್ ಗುರು. ಫಾರ್ the first time ಗುರು ಬಂದಿರೋದು, ಆಯಿತಾ? ಅಂಜನಾದ್ರಿ. ಓಕೆ, ಕಾಣಿಸ್ತಿದೆ. ಓಕೆ, ಫೈನಲಿ ಅಂಜನಾದ್ರಿ ಬಂದಿದ್ದಾಯ್ತು. ಹಾಯ್, ಕ್ಲೋಸಿಂಗ್ ಟೈಮ್ ಗುರು, ಲಕ್ಕಿ ಅನಿಸುತ್ತೆ ನನಗೆ. ಫೈನಲಿ. ಓಕೆ, ನೋಡು ಗುರು, ಅಂದ್ಕೊಂಡಿರಲಿಲ್ಲ, ಬಂದೆ. ಓಕೆ, ಆ ಕಡೆ ಹೋಗುವ. ಓ ಗುರು, ಫೈನಲಿ ಅಂಜನಾದ್ರಿ. ಸೊ ಹೊರಗಡೆ ಫೋಟೋ ತೆಗಿಬಾರ್ದು ಅಂತ ಹೇಳಿದ್ರು, ಅದಕ್ಕೆ ವಾಪಸ್ ಬಂದೆ. Okay, finally.
ನೈಟ್ ಟೈಮ್ ಗುರು. ಓ ಶಬರಿ.
ಮುಂಚೆ
ಬಟ್ ಏನಂತಂದರೆ ಫೋಟೋ ತೆಗಿಯೋಕ್ಕಾಗಲಿಲ್ಲ. ಓಕೆ, ಸೊ ಯಾವುದೇ ಥರ ಎಡಿಟ್ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ಅಂಜನಾದ್ರಿ. ಎಲ್ಲೈತಿದೆ?
ಅದೇ ಹುಲಿ.
ಅದು ಕಾಣ್ತಿರೋದ ಹಂಪಿ ಅದು.
ಹ್ಞೂ.
16 ಕಿಲೋಮೀಟ್ರ್ ಬಂದೀನಿ.
ಯಾವ್ದು ಹಂಪಿ?
ಹಂಗೆ 16 ಕಿಲೋಮೀಟ್ರ್ ಬಂದಿದ್ದೀನಿ. ಈ ಕಡೆ ಬಾ, ಆ ಕಡೆ ತುಂಬ ಕುಣಿ ಇದೆ ಒಳಗಡೆ, ತುಂಬ ಲೋತ್ ಒಳಗಿದೆ.
ಅಯ್ಯಪ್ಪ,
ಅಲ್ಲಪ್ಪ, ಇದು ಹಂಪಿ ಬಿಡು, ನನಗೆ ಗೊತ್ತ. ನಾನು 25 ದಿನ ಕಾಪು ಮಾಡೀವಿ ಅಲ್ಲಿ.
ಹುಲಿಗೆನಾ? ಹುಲಿಗೆಲ್ಲ
ಹ್ಞೂ, ಹುಲಿಗೆ ಆ ಕಡೆಗೆ ಇರೋದು.
ಇದು ಹಂಪಿನ? ಇದು ಇಲ್ಲಿರೋದು
ಹಾಂ, ಅದು ಹಂಪಿ.
ಹ್ಞೂ, ಹಂಪಿ.
ಅದೇ ಪಂಪ.
ಹಾಂ, ಪಂಪಾಪತಿ ಆ ಕಡೆ ಕಾಣ್ತೈತನಾ?
ಹ್ಞೂ
ಸರಿ, ಹೋಗೋಣ ಬಾ. ಮಲ್ಕೊಂಡು
ಹ್ಞೂ ನೋಡಿ,
ಬಂದಿದ್ದಾವೆ.
ಬರ್ತಾನೆ ತಡಿ, ವೇಟ್ ಮಾಡೋಣ.
ಕುತ್ಕೋಬೇಕು, ನಮ್ಮ ಮೆಟ್ಲ ತನಕ ಕುತ್ಕೋಬೇಕಷ್ಟೇ. ಏನಿಲ್ಲ. ಜೈ ಶ್ರೀರಾಮ್.
ಅಂಜನಾದ್ರಿ.
ಯಾವ್ರಪ್ಪ ತಮ್ಮ?
ಯಾವರು?
ಆ.
ಕಾಕಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ ಮಗ.
ಫೋನ್ ಮಾಡ ಅವನಿಗೆ, ದರ್ಶನ.
ಓಕೆ, ದರ್ಶನ ಆಯಿತು. ಹೂ ಕತ್ಲೆ ಗುರು, ಕಾಣ್ತಾನೆ ಇಲ್ಲ. ಸೊ ಒಂದು ಮಿರಾಕಿಲ್ ಹೇಳ್ಬೇಕಾಯ್ತಾ. ಸೊ ನನಗೆ ವಿಡಿಯೋ ಮಾಡ್ಬೇಕಂತ ಇದ್ದಿದ್ದಿಲ್ಲ, ವಿಡಿಯೋ ಮಾಡ್ಬೇಕಂತ ಇದ್ದಿದ್ದಿಲ್ಲ. ಬಟ್ ಏನಂತಂದರೆ ಅಲ್ಲಿ ಒಂದು ಯಾರೋ ಒಬ್ರು ಬಂದರು ಜೈ ಶ್ರೀರಾಮ್ ಅಂದ್ಕೊಂಡು. ಆವಾಗ ಏನಾಯ್ತು ಅಂತಂದರೆ ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡಿದೆ. ನನಗೆ ಗೊತ್ತಿಲ್ಲ ಅದು ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಅದು ಮಾಡಬೇಕಾ ಬೇಡವಾ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಎಲ್ಲಿ ಅಂತಂದರೆ ತೋರಿಸ್ತೀನಿ ನಿಮಿಷ.
ಎಸ್, ಅದು ಇಲ್ಲೇ. ಸೊ ಒಬ್ಬ ಹನುಮಾನ್ ವೇಷದಿಂದ ಇಲ್ಲಿ ಬಂದ ಈ ಸೈಡ್, ಅಂದರೆ ಈ ಸೈಡ್ ಅದು ಎಲ್ಲಿಂದ ಬಂದರೂ ಗೊತ್ತಿಲ್ಲ. ಸೊ ಅಲ್ಲಿಂದ ಬಂದು ಜಯ ಶ್ರೀರಾಮ್ ಅಂದ್ಕೊಂಡು ಹಿಂಗೆ ಕೈ ಎತ್ತು ತೋರಿಸಿದ್ರು ಅಷ್ಟೇ. ಸೊ ಅಲ್ಲಿ ನಿಂತ್ಕೊಂಡು ಜೈ ಶ್ರೀರಾಮ್ ಅಂದ್ಕೊಂಡ್ರು ಅಂತ ಹೇಳಿದ್ರು. ಬಟ್ ನನಗೆ ಅಲ್ಲಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಅನಿಸ್ತು. Okay, this is first vlog ಅಂದ್ಕೊತೀನಿ. ಅದು ನನಗೆ ಅದೃಷ್ಟನೋ ಗೊತ್ತಿಲ್ಲ. ಸೊ ಇಲ್ಲೇ ಇದ್ದಾರೆ ಬಾಸ್. ಇಲ್ಲಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ ನಾನು. ಸೊ I think ನಾನು ಲಕ್ಕಿ ಅನಿಸುತ್ತೆ, ಆಯಿತಾ? ಲಕ್ಕಿನೇ ಇರ್ಬೋದು ಅಥವಾ ಗೊತ್ತಿಲ್ಲ, ಮಿರಾಕಿಲ್. ಸಿಗುವ ನೆಕ್ಸ್ಟ್ ವ್ಲಾಗ್. ಸೊ ಅದು ಎಲ್ಲಿ ಅಂತಂದರೆ ನಾನು ಇಲ್ಲಿ ಬರ್ತಾ ಇದ್ದೆ. ಆ ಟೈಮು ನಾನು ಈ ಕಡೆ ಹೋಗಬೇಕಾದ್ರೆ ಸೊ ಅಲ್ಲಿಂದ ಬಂದರು ಇಲ್ಲಿ. ಓಕೆ, ಅಲ್ಲಿಂದ ಎಗರ್ಕೊಂಡು ಬಂದರು. ಅದು ಹೆಂಗೋ ಮಿರಾಕಿಲ್ಲು ಗೊತ್ತಿಲ್ಲ, I don't know. Okay, ಹಾಂ ಬಂದೆ. I think ಗೊತ್ತಿಲ್ಲ ಗುರು. ಸೊ ಕೆಲವರಿಗೆ ದರ್ಶನ ಸಿಗಲ್ಲ ಅಂತೆ, ಅದೇನಕ್ಕೋ ಗೊತ್ತಿಲ್ಲ. ವೇಟ್ ಮಾಡಬೇಕಂತ, ಆದರೂ ಸಮ್ಟೈಮ್ ಹತ್ತಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ನನಗೇನಾಯಿತು ಗೊತ್ತಿಲ್ಲ, ಬಂದ್ಬಿಟ್ಟೆ ನಾನು ಸಡನ್ನಾಗಿ ಹತ್ಕೊಂಡು ಬಂದ್ಬಿಟ್ಟೆ. ಓಕೆ.